ನಮಸ್ಕಾರ, Prajarajya Kannada News ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಮಾಧ್ಯಮ ಮಿತ್ರರೇ, ತಮ್ಮನ್ನು ಸ್ವಾಗತ ಮಾಡುತ್ತಾ, ಮೊನ್ನೆ ಕಳೆದ ವಾರ ಮಾಡಿದಂಥ ಪತ್ರಿಕಾಗೋಷ್ಠಿ ಮುಂದುವರೆದ ಭಾಗವಾಗಿ ಗ್ರೇಡ್ ಟು ತಹಶೀಲ್ದಾರ್ ಹುಕ್ಕೇರಿ ಗ್ರೇಡ್ ಟು ತಹಶೀಲ್ದಾರ್ ಮಾಡಿದಂಥ ಅನಾಹುತ ಬಗ್ಗೆ ನಾನು ಸವಿಸ್ತಾರವಾಗಿ ತಮಗೆಲ್ಲ ಮಾಧ್ಯಮ ಮಿತ್ರರಿಗೆ ನಾ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದೆ. ಆ ಮುಂದುವರೆದ ಭಾಗವಾಗಿ ನಮ್ಮ ಸಮಾಜದ ಈ ಭಾಗದ ಒಂದು ಹತ್ತು ಜಿಲ್ಲೆಯಿಂದ ಪ್ರಮುಖ ನಾಯಕರು ಕರೆದು ಚರ್ಚೆ ಮಾಡಿಕೊಂಡು ನಾಳೆ ಬರುವಂಥ ಅಧಿವೇಶನದಲ್ಲಿ ಸರ್ಕಾರ ಗಮನಕ್ಕೆ ಹೇಗೆ ತರೋದು, ಏನು ಮಾಡೋದು ಚರ್ಚೆ ಮಾಡಿದ್ದೇವೆ. ಈ ಸರ್ಕಾರ ಮುಂದೆ ಹೇಗೆ ಸ್ಪಂದನೆ ಮಾಡ್ತಾರೆ ಅನ್ನೋದು ಮುಂದಿನ ದಿನದಲ್ಲಿ ಗೊತ್ತಾಗುತ್ತದೆ. ಆಮೇಲೆ ನಾವು ಈ ಒಂದು ವಿಷಯವನ್ನು ಜನತಾ ನ್ಯಾಯಾಲಯ ಮುಖಾಂತರ ರಾಜ್ಯದ ಮೂಲೆ ಮೂಲೆಗೆ, ಬರೇ ವಾಲ್ಮೀಕಿ ಜನಾಂಗ ಅಲ್ಲ, ಎಸ್ ಸಿ ಎಸ್ ಟಿ ಇರ್ಬೋದು, ಒ ಬಿ ಹಿಂದೂ ಜನಾಂಗ ಇರ್ಬೋದು, ಎಲ್ಲರ ಕೊಟ್ಟು ಸರ್ಟಿಫಿಕೇಟ್ ತೊಗೊಂಡು ಯಾರೋ ತಮ್ಮ ಅವ್ರ ವಿದ್ಯಾರ್ಥಿ ಇರ್ಬೋದು, ವಿದ್ಯಾರ್ಥಿ ವೇತನ ಇರ್ಬೋದು, ಎಲ್ಲದಲ್ಲಿ ನಮ್ಗೆ ವಿಶೇಷವಾಗಿ ಅಹಿಂದ ಜನಾಂಗಕ್ಕೆ ಭಾಳ ಅನ್ಯಾಯ ಆಗುತ್ತದೆ. ಅದನ್ನು ಪೂ ವಿಶೇಷವಾಗಿ ಜನತಾ ನ್ಯಾಯಾಲಯದಲ್ಲಿ ಹೋಗಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಎಸ್,
ಏನು ಮತ್ತೆ ಅಂದ್ರೆ ಏನೋ ಚರ್ಚೆ ಆಗುತ್ತೆ?
ವಿಶೇಷ ಚರ್ಚೆ ಮೊನ್ನೆ ನೀವು ಹೇಳಿದಿಲ್ಲ, ಅದೇ ಮುಂದುವರೆದ ಭಾಗ ಅಂತ ಹೇಳಿದಿಲ್ಲ. ನಮ್ಮ ಗ್ರೇಡ್ ಟು ತಹಶೀಲ್ದಾರ್ ಬಗ್ಗೆ ಇನ್ನೂ ಅಟ್ಟು ಸರ್ಕಾರ ಗಂಭೀರವಾಗಿ ಪರಿಗಣಿಸೋದು ಗೊತ್ತಿಲ್ಲ ಇನ್ನು. ಯಾಕಂದರೆ ಎಷ್ಟರ ಮಟ್ಟಿಗೆ ಸರ್ಕಾರ ಎದ್ದತೆ ಗೊತ್ತಿಲ್ಲ. ಒಂದು ಬರೇ ಒಬ್ಬರು ಲಾ ಡಿಪಾರ್ಟ್ಮೆಂಟಿಂದ ಆ ಆ ಗೌರ್ಮೆಂಟ್ ಅಡ್ವೊಕೇಟ್ಗೆ ನೋಟಿಸ್ ಕೊಟ್ಟು ಇದನ್ನು ಯಾಕೆ ನೀವು ಅಬ್ಜೆಕ್ಷನ್ ಕೇಳಿದ್ರೆ ಕೇಳಿ ಅಷ್ಟೇ ಕೇಳಿದಾರೆ ಬಿಟ್ಟು ಸರ್ಕಾರ ಮಟ್ಟದಲ್ಲಿ ಏನಾಗಿದೆ ಅಂತ ನಮಗಿನ್ನೂ ನಮ್ಗೆ ಮಾಹಿತಿ ಬಂದಿಲ್ಲ. ಆದಷ್ಟು ನಮ್ಮ ನಾವು ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡ್ಕೋತೇವೆ. ರಾಜ್ಯದ ಮುಖ್ಯಮಂತ್ರಿ ಹಿಂದುಳಿದ ಜನಾಂಗದಿಂದ ಪ್ರತಿನಿಧಿಯಾಗಿ ಎಲ್ಲ ನಮ್ಮ ಜನಾಂಗದ ಎಲ್ಲ ಜನಾಂಗದ ಆಗುವ ದಿನದಿಂದ ನೋಡಬೇಕು ಅವರು. ವಿಶೇಷವಾಗಿ ಫೇಕ್ ಸರ್ಟಿಫಿಕೇಟ್ ಭಾಳ ದೊಡ್ಡ ಇದೊಂದು ಗಂಭೀರವಾದ ಸಮಸ್ಯೆ ಇರೋದ್ರಿಂದ ನಮ್ಮ ಮುಖ್ಯಮಂತ್ರಿಗಳು ಮನವಿ ಮಾಡ್ಕೋತೀನಿ. ಅತಿ ಶೀಘ್ರದಲ್ಲಿ ನಮಗೆ ನಮ್ಮ ಸಮಾಜಕ್ಕೆ, ವಾಲ್ಮೀಕಿ ಜನಾಂಗಕ್ಕೆ ಮತ್ತು ಎಲ್ಲ ಉಳಿಕಿತ ತುಳಿತಕ್ಕೊಳಗಾದಂಥ ಜನಾಂಗಕ್ಕೆ ಅವರ ನ್ಯಾಯ ತಕ್ಷಣ ಕೊಡಬೇಕಂತ ತಮ್ಮ ಮಾಧ್ಯಮ ಮುಖಾಂತರ ಮಧ್ಯೆ ಮುಖ್ಯಮಂತ್ರಿ ಮನವಿ ಮಾಡ್ಕೋತೀವಿ.
ಸಂಬಂಧಪಟ್ಟಂಗೆ ಏನಾದರೂ ಕಂದಾಯ ಸಚಿವರಿಗೆ ಏನಾದ್ರು ದೂರ ಏನಾದ್ರು ಕೊಡ್ತೀರಾ ಸರ್?
ಕೊಟ್ಟಿದ್ದೆ ಅದವರ ನಾ ಮಾತಾಡಿ ಮತ್ತೊಂದು ಸಲ ಮಾತಾಡಿದ್ದೀನಿ. ಅವರು ಅಧಿವೇಶನದಲ್ಲಿ ಸ್ವಲ್ಪ ತಯಾರಿ ಬೀಜಿದ್ರು, ಆದರೂ ಸಹಿತ ಜ ಸ್ಥಳೀಯ ಜಿಲ್ಲಾಧಿಕಾರಿಗಳು ಸ್ಪಂದನೆ ಮಾಡಿದ್ದಾರೆ. ಬಟ್ ಎಷ್ಟರ ಮಟ್ಟಿಗೆ ಅವ್ರಿಗೆ ಅವರು ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಮಾಡ್ತಾರೆ, ಇದು ಇರ್ಬೋದು, ಒತ್ತಡದಲ್ಲಿ ಕೆಲಸ ಮಾಡೋದಿರ್ಬೋದು.
ಅಲ್ಲ, ಒತ್ತಡ ಏನಾದ್ರು ಇದೆ ಅಂತಾರೆ ಇವ್ರಿಗೆ ಅಂತ.
ಯಾಕಂದರೆ ಅದನ್ನು ಅವರು ನಾವು ನಮಗೆ ಅನಿಸಿದೆ ಅದನ್ನು ಒತ್ತಡದ ಕೆಲಸ ಮಾಡ್ತಾರೆ ಅಂತ.
ಅಂದ್ರೆ ಯಾರು ಯಾರ್ದು ಸರ್ ಈ ಒತ್ತಡ ಅಂದ್ರೆ ಯಾರು ಒತ್ತಡ ಅಂದ್ರೆ?
ನಿಮ್ದ ತಿಳ್ಕೊಳ್ಳಿ, ಅದು ಯಾರ ತಿಳ್ಕೊಳ್ಳಿ, ಇರ್ಬೋದು.
ಅಲ್ಲ, ಈಗ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅದೇ ಸಮಾಜ.
ಹಾಂ,
ಇದ್ದಾರೆ. ಸೊ ಅವರು ನೀವು ಇವತ್ತಿನ ದಿನ ಸಭೆ ಕರೆದು ಮಾಡುವಂತ ಪರಿಸ್ಥಿತಿ ನಿರ್ಮಾಣನ ಆಗ್ತಿರ್ಲಿಲ್ಲ ಅವ್ರ ಮನಸ್ಸು ಮಾಡಿದ್ರೆ.
ಕೆಲವೊಂದು ವಿಷಯ ಮಾಧ್ಯಮದಲ್ಲಿ ಹಂಚ್ಕೊಳ್ಳೋಕೆ ಬರೋಲ್ಲ, ಅದನ್ನು ನಾವು ಕ್ಲೋಸ್ ಡೋರಲ್ಲಿ ಮೀಟಿಂಗ್ ಚರ್ಚೆ ಮಾಡಿದ್ದೇವೆ. ಇದನ್ನು ಹೆಂಗೆ ನ್ಯಾಯ ಸಮಾಜ ಮುಂದೆ ಹೋಗ್ಬೇಕಂದ್ರೆ ಮುಂದಿನ ಹತ್ತೊಂಬತ್ತ ಅಧಿವೇಶನದ ರೂಪುರೇಷೆ ನೋಡ್ಕೊಂಡು ಮುಂದಿನ ಡಿಸಿಷನ್ ತಗೋತೀವಿ ನಾವು.
ಈಗ ಅಧಿವೇಶನ ಏನಾದ್ರು
ನೀವು ಚರ್ಚೆ ಮಾಡ್ತೀರಾ ಸರ್? ನೀವು ಒಳಗಡೆ ಚರ್ಚೆ ಮಾಡ್ತೀರಾ
ಮಾಡ್ತೇವೆ. ನಮ್ಮ ಪಕ್ಷ ಇನ್ವಾಲ್ವ್ ಮಾಡ್ತೈತ್ರಲ್ಲಿ, ನಮ್ಮ ಭಾರತೀಯ ಜನತಾ ಪಕ್ಷನ ಇನ್ವಾಲ್ವ್ ಮಾಡ್ತೈತ್ರಲ್ಲಿ.
ಕಾನೂನಾತ್ಮಕ ಹೋರಾಟ ಮಾಡ್ತೀವಿ, ಸರ್ಕಾರಕ್ಕೂ ಒತ್ತಾಯ ಮಾಡ್ತೀವಿ.
ಕಾನೂನು ನಾವು ಅಶೋಕ್, ನಮ್ಮ ವಿರೋಧ ಪಕ್ಷ ನಾಯಕರಾದ ಅಶೋಕ್ ಮುಖಾಂತರ ಅದನ್ನು ಅವರನ್ನು ಬೆಂಬಲವಾಗಿ ನಾನು ಹೇಳ್ತೇನೆ. ಅಶೋಕ್ ಮುಖಾಂತರ ನಾವು ಸಮಾಜದ ಎಲ್ಲರೂ ಪಕ್ಷಾತೀತ ಇದರಲ್ಲಿ ಪಾಲ್ಗೊಳ್ಬೇಕಂತ ಮನವಿ ಮಾಡ್ಕೋತ ಮುಖಾಂತರ ಇದು ಒಬ್ಬ ಗ್ರೇಡ್ ಟು ತಹಸೀಲ್ದಾರ್ ದೊಡ್ಡ ಅನಾಹುತ ಮಾಡೋಕ್ಕೆ ಧೈರ್ಯ ಬಂದಂತ ನಾವು ಹಿಂದಿನ ಷಡ್ಯಂತ್ರ ಏನಿದೆ ಅಂತ ಹೊರಗೆ ಬರಬೇಕಂತ ಈ ಸಂದರ್ಭದಲ್ಲಿ ನಾವು
ಈಗ ಅವ್ರ ವಿರುದ್ಧ
ರಾಜ್ಯ ರಾಜ್ಯಾಧ್ಯಕ್ಷರು ಏನಾದ್ರು ಬರ್ತಾರ ಸರ್ ಈ ಈ ಪ್ರತಿಭಟನೆಗೆ?
ನನಗೆ ಗೊತ್ತಿಲ್ಲ, ನಾವು ವಿರೋಧ ಪಕ್ಷ ನಾಯಕರು ಅಷ್ಟೇ ಹೇಳ್ತೇನೆ ನಾನು. ಯಾಕಂದ್ರೆ ಅವರು ಆತ
ಈಗ ಗ್ರೇಡ್
ಸದನದ ಒಳಗೂ ಹೊರಗೂ ಕೂಡ ಪ್ರತಿಭಟನೆ ಮಾಡ್ತಾರೆ.
ಒಳಗೆ ಈಗ ನಾಳೆ ಸೋಮವಾರದ ಒಳಗೆ ಹತ್ತೊಂಬತ್ತು ಹೊರಗೆ ಅಷ್ಟೇ.
ಸರ್, ಘಟನೆ ಆಗಿದ್ದು ಹುಕ್ಕೇರಿಯಲ್ಲಿ ಆಗಿದ್ರು ಕೂಡ ಈಗ ಎಲ್ಲ ಎರಡೂ ಪಕ್ಷದಲ್ಲಿ ನಿಮ್ಮ ನಾಯಕರಿದ್ದಾರೆ, ಎಲ್ಲ ಎರಡೂ ಪಕ್ಷದಲ್ಲಿ ಶಾಸಕರಿದ್ದಾರೆ.
ಹ್ಞೂ
ಸೊ ಆ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಶಾಸಕರಿಗೆ ಏನ್ ಮನವಿ ಮಾಡ್ತೀವಿ?
ಇದರಲ್ಲಿ ಜ ಇದರಲ್ಲಿ ರಾಜಕೀಯ ಭರವಸೆ ಬೇಡ, ನಮ್ಮ ಜನಾಂಗ ನ್ಯಾಯ ಸಿಗ್ಲತ್ರ ಮನವಿ ಮಾಡ್ಕೋತೀನಿ ಅಷ್ಟೇ. ರಾಜಕೀಯ ಭರವಸೆ ಬೇಡ, ಎಲ್ಲರೂ ಮನವಿ ಮಾಡ್ಕೊಂಡು ಏನೋ ಯಾರು ತಪ್ಪು ಮಾಡೋದು ಅವ್ರು ಮಾಡೋದು ಹುಡುಕೋದು ಬೇಡ, ಎಲ್ಲ ಕೂಡ ಸಮಾಜಕ್ಕೆ ಒಳ್ಳೇದಾಗಲಿ ಪ್ರಯತ್ನ ಮಾಡೋಣ.
ಸರ್, ಅವತ್ತಿನ ದಿನ ಬರೇ ನಿಮ್ ಸಮಾಜಕ್ಕೆ ಅಷ್ಟೇ ಅಲ್ಲ, ಸಾಕಷ್ಟು ಜನರಿಗೂ ನೋವಾಗಿತ್ತು ಸರ್ ಆ ಒಂದು
ಈಗ ಗ್ರೇಡ್ ಟು
ಅಹಿಂದ ಸಮಾವ ಸಮಾಜ ಅಂತ ಹೇಳ್ತೇನೆ ನಾನು, ಬರೀ ವಾಲ್ಮೀಕಿ ಜನಾಂಗ ಇಲ್ಲ, ಅಹಿಂದ ಸಮಾಜದ ಅನ್ಯಾಯಕ್ಕೆಲ್ಲ ಹೋರಾಡಬೇಕು.
ಮಾತು ಕೇಳಿ.
ಯಾಕಂದರೆ ನಮ್ಮ ಮುಖ್ಯಮಂತ್ರಿಯವರು ಅಹಿಂದಾತೆ ಬಂದು ಇವತ್ತು ಎರಡು ಸಲ ಮುಖ್ಯಮಂತ್ರಿ ಆಗಿದ್ದಾರೆ. ಅದಕ್ಕೆ ಅವ್ರು ದಯವಿಟ್ಟು ಸೀರಿಯಸ್ ತೊಗೋಬೇಕಂತ ಮನವಿ ಮಾಡ್ತೇನೆ. ಎಸ್,
ಈಗ ಗ್ರೇಡ್ ಟು ತಹಶೀಲ್ದಾರ್ ವಿರುದ್ಧ ಕ್ರಮ ಆಗಿಲ್ವಾ ಸರ್ ಇಲ್ಲಿವರೆಗೆ?
ಆಗಿಲ್ಲ, ಬಹುಶಃ ಪ್ರಮೋಷನ್ ಕೊಡ್ತಾರೆ ನೋಡ್ಬೇಕಷ್ಟೇ. ಹಾಂ ಹಾಂ ಮತ್ತು ನೋಡೋಣ.
ಸರ್, ಕಾನೂನು ಸಲಹೆ ಸರ್ ಕಾನೂನು ಸಲಹೆ ಏನಾದ್ರು ತೆಗೆದುಕೊಂಡ್ರೆ ವಕೀಲರು ಏನಾದ್ರು?
ಎಸ್, ಅದು ನಮ್ಮ ಶ ನಮ್ಮ ಟೀಮ್ ಕಾನೂನು ತಜ್ಞರು ಮಾಡ್ತಾ ಇರ್ತಾರೆ. ಕಾನೂನು ಮಾಡ್ತಾರೆ, ಕಾನೂನು ಬಿಟ್ಟು ಕಾನೂನಲ್ಲಿ ಅದು ಅದು ನಿಲ್ಲೋದಿಲ್ಲ, ಸುಳ್ಳು ಐತೆ ಅದು. ಪಾಪ ಕೋರ್ಟ್ ತಪ್ಪಲ್ಲ, ಕೋರ್ಟ್ ವಕೀಲ ಏನು ಪೇಪರ್ ಕೂಡ ಪೇಪರ್ ಆದೇಶ ಮಾಡಿದಾರೆ, ಅದನ್ನು ನಾವು ಮನವರಿಕೆ ಮಾಡಿಕೊಡ್ಬೇಕು. ಆದ್ರೆ ಕೋರ್ಟ್ ನೋಟಿಸ್ ಕೊಡ್ಬೇಕಾಯ್ತು, ನೇರವಾಗಿ ಆದೇಶ ಮಾಡುವ ಅದು ಯಾಕೆ ಮಾಡೋದು ಗೊತ್ತಿಲ್ಲ, ನಾವು ಕಾನೂನು ಪಂಡಿತರಲ್ಲ. ಅದನ್ನು ನಮ್ಮ ವಕೀಲ ಚರ್ಚೆ ಮಾಡ್ತಾರೆ, ಅದನ್ನು ಅದನ್ನು ಕ್ವ್ಯಾಶ್ ಮಾಡಿ ನಮ್ಮ ಜನಾಂಗ ಮುಂದೆ ಆಗುವಂಥ ನಾವು ತಪ್ಪಿಸ್ತಕ್ಕ ಈಗ ಟೆಂಪ್ರರಿ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಎಸ್ ಟಿಗೆ ಸೇರಿಸ್ಬೇಕಂತೇಳಿ ಕುರುಬ ಸಮಾಜ ದೊಡ್ಡ ಹೋರಾಟ ಮಾಡ್ತಾ ಇದೆ ಅಧಿವೇಶನಕ್ಕೆ. ತಾವು ಏನ್ ಹೇಳ್ತೀರಿ, ತಮ್ಮ ತಮ್ಮ ನಿಲುವೇನು ಅಂತ?
ಕುರುಬರು ಬರಲಿ, ಸುಣಗಾರ ಥರ ಭಾಗ ಕಬ್ಬೇರ ಥರ ಅವರು ಬರಲಿ, ಉಪ್ಪಾರು ಬರಲಿ, ಎಲ್ಲ ಸ್ವಾಗತ. ಒಂದೇ ಮನೆ ಮಾಡ್ಕೊತ ಪರ್ಸೆಂಟ್ ಜಾಸ್ತಿ ಮಾಡೋಕೆ ಇದ್ರ ಸಿಗಿಸ್ಬೇಡ್ರಿ. ನಮ್ಮ ನಮ್ಮ ಪರ್ಸೆಂಟ್ ಅವ್ರು ಎಷ್ಟು ಬರ್ತಾರೆ ಒ ಬಿ ಸಿ ತೆಗೆದ ನಮಗೆ ಜಾಸ್ತಿ ಮಾಡಿ, ನಮ್ಮ ಯಾಕೆ ಐವತ್ತು ಕೆ ಜಿ ಜಾಸ್ತಿ ಆಗೋಲ್ಲ ಅಂತ ಒ ಬಿ ಸಿ ಬಂದು ಎಲ್ಲ ಬರಲಿ, ಅವ್ರು ಪರ್ಸೆಂಟ್ ಜಾಸ್ತಿ ಮಾಡ್ಲತ್ತ ಮನವಿ ಮಾಡ್ಕೋತೀನಿ.
ಸರ್, ಮೊನ್ನೆ ದೆಹಲಿಗೆ ಹೋಗಿದ್ರಿ,
ಹಾಂ, ದಿಲ್ಲಿ ಹೋಗಿ ಬಂದೇವೆ. ವಿಜೇಂದ್ರ ಕಳಿಸಿದ್ರು ನಮ್ಮ, ಅವರು ಹೇಳಿದಾರೆ ಮೊನ್ನೆ ಎಲ್ಲೋ ವಿಜಯ ನಾನೇ ಕಳಿಸಿದಂತ ನಾನು ಅವ್ರ ಸಂಬಂಧ ಹೋಗಿದ್ವಿ ಅಷ್ಟೇ.
ಏನ್ ವಿಚಾರ
ಈಗ ಬಂದ ಏನಾದ್ರು ಬದಲಾವಣೆ ಏನಾರ ಆಗ್ಬೋದೇ
ಅದು ಮಾಧ್ಯಮ ಹೇಳುವಂಥ ವಿಚಾರ ಅಲ್ಲ, ನಮ್ಮ ಪಕ್ಷ ಆಂತರಿಕ ಸಮಸ್ಯೆ ಅದು ಅದು ನಡೆದಿದೆ.
ಸರ್? ಯಾರನ್ನ ಯಾರನ್ನ ಭೇಟಿ ಆದ್ರಿ, ಚರ್ಚೆ ಮಾಡಿದ್ರಿ?
ಸರ್, ಈಗ
ಟಿ ವಿ ನೀವು ನಿಮ್ಮ ಟಿ ವಿನ ನಿಮ್ಮ ನಿಮ್ಮ ಪ್ರತಿನಿಧಿಗಳು ತೋರಿಸಿರಲ್ಲ, ನಾವು ಯಾಕೆ ಬೇಕು ಹಂಗೆ ಹೇಳಕ್ಕೆ ಬರೋಲ್ಲ. ಬಟ್ ಒಳ್ಳೆ ದಿಲ್ಲಿ ಪ್ರವಾಸ ಒಳ್ಳೇದಾಗಿದೆ,
ಬದಲಾವಣೆ ಕಾಣ್ಬೋದ?
ಅದನ್ನ ಹೇಳಕ್ಕೆ ಬರೋಲ್ಲ. ಹೈಕಮಾಂಡ್ ನಿರ್ಣಯ ಬದ್ಧ, ಅದು ಬೇಡ.
ಫಲ ಫಲ
ಇಲ್ಲಿ ನಮ್ಮ ಎಲ್ಲ ಪಕ್ಷ ಅದಾರ, ಇಲ್ಲಿ ಇಲ್ಲಿ ಪಕ್ಷದ ಬೇಡ. Thank you.
ಅಲ್ಲ ಸರ್, ಈಗ ಒಂದು ಕಡೆದಾಗಿ ಸರ್, ಈಗ ಒಂದು ವಿರೋಧ ಪಕ್ಷವಾಗಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥದ್ದು ಆರೋಪನ ಇದೆ.
ಹಾಂ
ಈ ಸರಿ ಅಧಿವೇಶನದಲ್ಲಿ ನೀವು ಅಂದ್ರೆ ಬಿಜೆಪಿ ಎಲ್ಲ ನಾಯಕರು ಸೇರಿಕೊಂಡು ಒಂದು ವಿರೋಧ ಪಕ್ಷವಾಗಿ ಅವ್ರ ವಿರುದ್ಧ ಹೋರಾಟಕ್ಕೆ ಏನಾದ್ರು ಅಣಿ ಆಗ್ತಾ ಇರ?
ನೋಡಿ, ಭಾರತೀಯ ಜನತಾ ಪಕ್ಷ ಎಷ್ಟೇ ಜಗಳಿದ್ರು ಪಕ್ಷ ವಿಷಯ ಬಂದಾಗ ಎಲ್ಲ ಒಂದೇ. ನಾವು ಎಷ್ಟೇ ನಮ್ಮ ವೈಯಕ್ತಿಕ ಅಭಿಪ್ರಾಯ ಬೇಕಾದಿರ್ಬೋದು, ಆ ಪಕ್ಷ ಚೌಕಟ್ಟು ಬಂದಾಗ ಎಲ್ಲ ಒಂದೇ, ಎಲ್ಲರೂ ಒಂದೇ ಕೆಲಸ ಮಾಡ್ತೇವೆ.
ಸರ್, ಈಗ ಜಿಲ್ಲಾ ವಿಭಜನೆ ಮತ್ತೆ ಹೋರಾಟ ಆಗ್ತಿದೆ. ಗೋಕಾಕ್ ಕೂಡ ಮೊನ್ನೆ ಬಂದ್ ಮಾಡಿದ್ರು.
ಇವತ್ತು ಬೈಲಹೊಂಗಲ
ಇವತ್ತ ಬೈಲಹೊಂಗಲ್ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತಿದ್ರು.
ಆಗ್ಬೇಕಂತ
ನೋಡೋಣ, ಅದು ನಾವು ಮೊದಲೇ ನಾವು ಗೋಕಾಕ್ ಜಿಲ್ಲೆ ಬ ಆಗ್ಬೇಕು, ನಮ್ಮದು ಆಗದೆ ಯಾರು ಹಾಕಾರ ಆಗಲಿ, ಮೊದಲು ತಾಲೂಕು ಹೊಡೆದು ಆಮೇಲೆ ಜಿಲ್ಲೆ ಮಾಡ್ಬೇಕಂತ ನನ್ನ ಆಗ್ರಹ. ಆಯಿತು.
ಅಧಿವೇಶನದಾಗ ಹೋರಾಟಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂದ್ರೆ ಪಕ್ಷದ ವತಿಯಿಂದ ಸರ್, ಈಗ
ಅದು ಹಾಂ ಮಾಡತ್ತಾರ, ಆದ್ರೆ ಏನು ಮಾಡ್ತಾರೆ ನಾವು ಫಾಲೋಗೊಳ್ತೀವಿ. ನಮ್ಮ ಅಶೋಕ್ ಅವರು ಏನು ಕರಿತಾರೆ ಹೋಗ್ಬೇಕು ಅಷ್ಟೇ ಮಾತ್ರ.
ಅಶೋಕ್ ಅವರು ಕರೆದ್ರೆ ಮಾತ್ರ
Thank you.
Vijendra
sir, ಉತ್ತರ ಉತ್ತರ ಕರ್ನಾಟಕದ ವಿಚಾರ ಬಂದಾಗ ಎಲ್ಲರೂ ಒಂದಾಗೋದಿಲ್ಲ ಅಂತ ಹೇಳಿ ಬಹಳ ಜನ ಜನರು ಇದಿದೆ, ಆರೋಪ ಇದೆ.
ರಾಜ್ಯಾಧ್ಯಕ್ಷರು ಸರ್.
ನೀನೇ ಮಾಡಿಸ್ಬಾರ್ದು ಡ್ಯಾಡಿ, ನೀನೇ ಮಾಡ್ತ
ಕಾಲಿಲ್ಲ ಇಲ್ಲ, ಎಲ್ಲ ಪಕ್ಷಾತೀತವಾಗಿ ಒಂದಾಗಿ ಧ್ವನಿ ಎತ್ತಬೇಕನ್ನುವಂಥ ಜನರ ಬಯಕೆ ಇದೆ ಆ ನಿಟ್ಟಿನಲ್ಲಿ.
ಇಲ್ಲಪ್ಪ, ಎಲ್ಲರೂ ಒಂದಾಕು. ಉತ್ತರ ಕನ್ನಡ ಬಂದಾಗ ಎಲ್ಲರೂ ಪಕ್ಷಾತೀತವಾಗಿ ಎಲ್ಲರೂ ಪಕ್ಷ ಒಂದಾಗಿ ಪ ಉತ್ತರ ಕನ್ನಡ ನೀರಾವರಿ ಸಮಸ್ಯೆ ಇರ್ಬೋದು, ಯಾವ್ದು ಆರೋಗ್ಯ ಸಮಸ್ಯೆ ಇರ್ಬೋದು, ಯಾವ ಎಲ್ಲದಕ್ಕೂ ಒಂದಾಗಿ ಹೋರಾಡ್ತೀವಿ. ಅದರಲ್ಲಿ ಪಕ್ಷ ಮಾಡೋದಿಲ್ಲ, ಜಾತಿ ಮಾಡೋದಿಲ್ಲ.
ಸರ್, ಈಗ ರಾಜ್ಯದಲ್ಲಿ ಅಧಿಕಾರ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಅದರ ನಡುವೆ ಸಿಎಂ ಅವರು, ಡಿ ಸಿ ಎಂ ಅವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಕಾಳಹರಣ ಮಾಡ್ತಾ ಇದ್ದಾರೆ.
ಅವ್ರ ಪಕ್ಷದ ಆಂತರಿಕ ಸಮಸ್ಯೆ ನಮ್ಗೆ ಸಂಬಂಧ ಇಲ್ಲ. ಅವ್ರು ಯಾರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದುವರಿತಾರೋ, ಸತೀಶ್ ಜಾರಕಿಹೊಳಿ ಹಾಕಾರೋ, ಪರಮೇಶ್ ಹಾಕಾರೋ, ಖರ್ಗೆ ಹಾಕೋ ನಮ್ಗೆ ಗೊತ್ತಿಲ್ಲ. ಯಾರು ಬಂದು ದೇವ್ರ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅವ್ರಿಗೆ ನಮ್ಮ ಮನವಿ ಮಾಡ್ಕೋತೀವಿ ಅಷ್ಟೇ.
ಅಲ್ಲ, ಅಭಿವೃದ್ಧಿನೇ ಇಲ್ಲ ಸರ್. ರೈತರೆಲ್ಲ ಬೀದಿಗೆ ಹೋರಾಟ ಮಾಡ್ತಾ ಇದ್ರೆ ಅವ್ರ ಬಗ್ಗೆ ಕಾಳಜಿ ಮಾಡ್ತಾ ಇಲ್ಲ.
ಅಭಿವೃದ್ಧಿ
ಅನುದಾನ ಬರ್ತಾ ಅನುದಾನ ಬರ್ತಾ ಇಲ್ಲ.
ಇನ್ನೊಂದ್ ಕಡೆ ಇವರು ಮೀಟಿಂಗ್ ಮಾಡ್ಕೊಂಡು ಅಧಿಕಾರ ಸಲುವಾಗಿ ಕಿತ್ತಾಡ್ತಾ ಇದ್ದಾರೆ ಸರ್.
ಅದು ಜನ ಇನ್ನೂ ಇಪ್ಪತ್ತೆಂಟು ಇಪ್ಪತ್ತೆಂಟು ತೋರಿಸ್ತಾರ ಜನ. ಜನ ಜನರ ಕೈಗೆ ಐದು ವರ್ಷ ಹೋಗಿ ಸಿಗಬೇಕಲ್ಲ ನಾವು ಹೋಗಿ ಅಲ್ಲಿ ಜನ ಉತ್ತರ
ಅಂದ್ರೆ ಸರ್ಕಾರ ಸುಸೂತ್ರವಾಗಿ ನಡೀತೈತೆ ಅಂತ.
ಇಲ್ಲ, ನಾವು ನಡಿಬೇಕನ್ನಾರ. ಐದು ವರ್ಷ ಮ್ಯಾಂಡೇಟ್ ಕೊಟ್ಟಾರ, ಐದು ವರ್ಷ ಒಳ್ಳೆ ಕೆಲಸ ಮಾಡಬೇಕು. ಬಂಪರ್ ಆಗಿ ಅವ್ರಿಗೆ ನಂಬರ್ ಕೊಟ್ಟಾರ, ಅದನ್ನು ದುರುಪಯೋಗ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊತ ಸಂದರ್ಭ ಹೇಳಕ್ಕೆ.